ಮಾಡ್ತಕ್ಕಂಥ ಸಮಯ ಇದು. ಇಂಥ ಸಂದರ್ಭದಲ್ಲಿಯೇ ಬಹುದೊಡ್ಡ ತೆರಿಗೆ ವಂಚನೆಯನ್ನು ಆದಾಯ ತೆರಿಗೆ ಇಲಾಖೆ ಪತ್ತೆ ಹಚ್ಚಿದೆ. ಇಲ್ಲಿ 4 ತಿಂಗಳು 40,000 ತೆರಿಗೆದಾರರು 1045 ಕೋಟಿ ಕ್ಲೈಮ್. ಈ ಥರ ಯಾರ್ಯಾರು ನಕಲಿ ಕ್ಲೈಮನ್ನು ಮಾಡಿಕೊಂಡಿದ್ದಾರೋ ಅಂಥ ವ್ಯಕ್ತಿಗಳ ವಿರುದ್ಧವಾಗಿ ಕಠಿಣ ಕ್ರಮಕ್ಕೆ ಆದಾಯ ತೆರಿಗೆ ಇಲಾಖೆ ಮುಂದಾಗ್ತಾ ಇದೆ. ನೋಡಿ, ನಿಮಗೆ 1045 ಕೋಟಿ ರೂಪಾಯಿಗಳು ನಕಲಿ ಕ್ಲೈಮ್. ನನಗೆ ಅಲ್ಲಿ ದುಡ್ಡು ಬರಬೇಕು, ಇಲ್ಲಿ ದುಡ್ಡು ಬರಬೇಕು, ಅಲ್ಲಿ ನನಗೆ ವಿನಾಯಿತಿ ಸಿಗಬೇಕು, ಇದು ನನಗೆ ರಿಟರ್ನ್ಸ್ ಮಾಡಿ, ಈ ಥರ ಎಲ್ಲ ನಾಲ್ಕೇ ನಾಲ್ಕು ತಿಂಗಳಲ್ಲಿ 40,000 ಜನ ಸುಳ್ಳು ಸುಳ್ಳು ಲೆಕ್ಕಗಳನ್ನು ತೋರಿಸಿ ಸುಳ್ಳು ಸುಳ್ಳು ಕ್ಲೈಮ್ಗಳನ್ನು ಮಾಡಿದ್ದಾರೆ. ಇದರಿಂದ 1045 ಕೋಟಿ ಕ್ಲೈಮ್ ಮಾಡಿದ್ರು ಅಂತ. ಇವರ ವಿರುದ್ಧವಾಗಿ ಕಠಿಣ ಕ್ರಮಕ್ಕೆ ಸಿದ್ಧತೆ ಒಂದು ಕಡೆ ಆಗ್ತಾ ಇದೆ. ಅಸ್ತಿತ್ವದಲ್ಲೇ ಇಲ್ಲದೆ ಇರತಕ್ಕಂತಹ ಅನೇಕ ಕಡಿತವನ್ನು, ವಿನಾಯಿತಿಗಳನ್ನು ಇವರು ಬಳಸಿಕೊಂಡಿದ್ದಾರೆ. ಇದರ ಹಿಂದೆ ದೊಡ್ಡ ತೆರಿಗೆ ವಂಚನೆ ಜಾಲ ಇರಬೇಕು ಎನ್ನುವ ಶಂಕೆ ಇದೆ. ಇಲ್ಲಿ ನಕಲಿ ಕ್ಲೈಮ್ಗೆ ಯಾರೆಲ್ಲ ಸಹಕರಿಸಿದ್ರೋ 150ಕ್ಕಿಂತ ಹೆಚ್ಚಿನ ಅಂತಹ ಕಚೇರಿಗಳಲ್ಲಿ ಶೋಧ ಕಾರ್ಯ ನಡೆದಿದೆ. ಸರ್ಕಾರಿ ಅಧಿಕಾರಿಗಳು ಬಿಡ್ತಾ ಇಲ್ಲ, ಸಾರ್ವಜನಿಕ ವಲಯದ ಸಂಸ್ಥೆಗಳ ಸಿಬ್ಬಂದಿಯನ್ನು ಬಿಡ್ತಾ ಇಲ್ಲ, ಬಹುರಾಷ್ಟ್ರೀಯ ಕಂಪನಿಗಳನ್ನು ಬಿಡ್ತಾ ಇಲ್ಲ, ಶಿಕ್ಷಣ ಸಂಸ್ಥೆಗಳ ನೌಕರರು, ಅನೇಕ ಸಣ್ಣ ಉದ್ಯಮಿಗಳು ಸೇರ್ಕೊಂಡು ಏನು ಮಾಡಿದ್ದಾರೆ ಅಂದರೆ ನಕಲಿ ಕ್ಲೈಮ್ ಮಾಡಿದ್ದಾರೆ. ನನಗಿದು ವಾಪಸ್ ಬರಬೇಕು ಇಷ್ಟು ಹಣ, ನಾನು ಅಲ್ಲಿ ಆ ವಿನಾಯಿತಿ ತೊಗೊಂಡಿದ್ದೀನಿ, ಇಲ್ಲಿ ಈ ವಿನಾಯಿತಿ ತೊಗೊಂಡಿದ್ದೀನಿ, ಆ ಫಾರ್ಮ್ ಈ ಫಾರ್ಮ್ ಅಂತ ಹೇಳಿ ಕ್ಲೈಮ್ ಮಾಡ್ಕೊಂಡಿದ್ದೀರಿ ಇವರು. ITR filing ಏಜೆಂಟ್ಗಳ ಮೂಲಕವಾಗಿಯೇ ಸುಳ್ಳು ಸುಳ್ಳು ಲೆಕ್ಕ ತೋರಿಸಿದ್ರು ಇವರು, ವಾಪಸ್ ಬರಲಿ ದುಡ್ಡು ಅಂತ ಹೇಳಿ. ಹಾಗಾದರೆ ಇವರು ಮಾಡಿದಂಥ ನಕಲಿ ಕ್ಲೈಮ್ಗಳು ಯಾವ್ಯಾವು ನೋಡಿ. ನಕಲಿ ಕ್ಲೈಮ್ ಹೇಗಿರುತ್ತೆ ಅಂದರೆ, HRA ಮನೆ ಬಾಡಿಗೆ ಭತ್ಯೆಯನ್ನು ನಕಲಿಯಾಗಿ ಇವರು ತೋರಿಸಿದ್ದಾರೆ. ಅಷ್ಟು ಬಾಡಿಗೆ ಇದೆ, ಇಷ್ಟು ಬಾಡಿಗೆ ಇದೆ ಅಂತ ಹೇಳಿ ನಕಲಿಯಾಗಿ ತೋರಿಸಿದ್ದಾರೆ. ಶೈಕ್ಷಣಿಕ ಸಾಲದ ಬಡ್ಡಿಯ ಬಗ್ಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಆರೋಗ್ಯ ವಿಮಾ ಪ್ರೀಮಿಯಂನಲ್ಲಿ ನಕಲಿ ಕಡಿತ ತೋರಿಸಿದ್ದಾರೆ ಇವರು. ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದ್ದೀನಿ ನಾನು, ಎಜುಕೇಷನ್ ಲೋನ್ ತೊಗೊಂಡಿದ್ದೀನಿ ನಾನು, ಜಾಸ್ತಿ ತೊಗೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿ ತಪ್ಪು ತಪ್ಪಾಗಿ ಲೆಕ್ಕ ತೋರಿಸಿ ಅಲ್ಲೆಲ್ಲ ವಿನಾಯಿತಿ ಪಡ್ಕೊಂಡು ಟ್ಯಾಕ್ಸ್ ಹಣನ ಉಳಿಸ್ಕೊಳ್ಳೋದು. ಹೆಲ್ತ್ ಇನ್ಶೂರೆನ್ಸು ಬಿಡ್ತಾ ಇಲ್ಲ ಇವರು, ಎಜುಕೇಷನ್ ಲೋನ್ ಕೂಡ ಬಿಡ್ತಾ ಇಲ್ಲ ಇವರು. ಗೃಹ ಸಾಲದ ಬಡ್ಡಿಯ ಮೇಲಿನ ತಪ್ಪು ತಪ್ಪು ಹಕ್ಕು ತೋರಿಸೋದು. ಹೋಮ್ ಲೋನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು, ತಿಂಗಳಿಗೆ ನಂಗೆ ಇಷ್ಟು ಬಡ್ಡಿ ಕಟ್ಟಾಗ್ತಾ ಇದೆ, ಇಷ್ಟು ಅಸಲು ಕಟ್ಟಾಗ್ತಾ ಇದೆ ಅಂತ ತಪ್ಪು ತಪ್ಪಾಗಿ ಹಕ್ಕನ್ನು ತೋರಿಸಿರೋದು. ಜೊತೆಗೆ ರಾಜಕೀಯ ಪಕ್ಷಗಳಿಗೆ ನಾನು ಒಬ್ಬ ದೇಣಿಗೆ ಕೊಡೋನಾಗಿದ್ದೀನಿ, ಅದನ್ನು ತೋರಿಸ್ಬಿಟ್ಟಿದ್ದಾರೆ. ಅಲ್ಲೂ ನನಗೆ ವಿನಾಯಿತಿ ಬೇಕು ಅಂತ ಹೇಳಿ ಇಷ್ಟು ವಿನಾಯಿತಿ ತೋರಿಸ್ಕೊಂಡು ಯಾವಾಗ ಸಾವಿರಾರು ಕೋಟಿ ವಂಚನೆ ಮಾಡೋಕ್ಕೆ ಶುರು ಮಾಡಿದ್ರು, IT ಇಲಾಖೆ ಅಂತವ್ರನ್ನ ಪತ್ತೆ ಹಚ್ಚಿದೆ. ಈ ಥರದ್ದು ಯಾರಾದರೂ ಮಾಡ್ತಾ ಇದ್ದರೆ ಮಾಡಬೇಡಿ, ನೀವು ಕೂಡ ನಾಳೆ ದಿನ ಸಿಕ್ಕಾಕೊಳ್ಬಹುದು ಅಂತ.